ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಯೇಸು ಕ್ರಿಸ್ತರ ಜನನದ ಕಥೆಯನ್ನ ನೃತ್ಯ ರೂಪದ ಮೂಲಕ ಅದ್ಭುತವಾಗಿ ಉಡುಪಿಯ ಕ್ರಿಶ್ಚಿಯನ್ ಪಿಯು ಕಾಲೇಜ್ ಮೈದಾನದಲ್ಲಿ ಕೊರಿಯನ್ ತಂಡದ ಮೂಲಕ ಶನಿವಾರ ಸಂಜೆ ಪ್ರದರ್ಶನಗೊಂಡಿತು. ಉಡುಪಿಯ United Christian Forum, Lombard Mission ಆಸ್ಪತ್ರೆ, ಕರ್ನಾಟಕ ಯುವಕ ಸಂಘ ಮತ್ತು ಕರಾವಳಿ ಕ್ರಿಶ್ಚಿಯನ್ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಇಂಡಸ್ಟ್ರಿಯ ಸಹಯೋಗದೊಂದಿಗೆ ಕ್ರಿಸ್ಮಸ್ ಕ್ರಿಸ್ತೋತ್ಸವ 2024 ಕಾರ್ಯಕ್ರಮದಲ್ಲಿ ಕೊರಿಯಾದ ಸುಮಾರು 60 ಕಲಾವಿದರ ತಂಡ ವಿಶಿಷ್ಟವಾದ ಧ್ವನಿ ಮತ್ತು ಬೆಳಕಿನ ಸಂಯೋಜನೆಯೊಂದಿಗೆ ಅದ್ಭುತವಾಗಿ ಪ್ರದರ್ಶಿಸಿದರು. ಯೇಸುವಿನ ಜನನದ ಕಥೆಯನ್ನ 60 ಮಂದಿಯ ಕೊರಿಯನ್ ಹಾಗೂ bengaluru ಇನ ಕಲಾವಿದರ ತಂಡವು ಕನ್ನಡ ಭಾಷೆಯ ಧ್ವನಿ ಮುದ್ರಿತ ಹಾಡುಗಳು ಮತ್ತು ಸಂಗೀತದಿಂದ ಸಮೃದ್ಧವಾದ ನೃತ್ಯ ರೂಪಕವನ್ನ ಧ್ವನಿ ಮತ್ತು ಬೆಳಕಿನ ಪ್ರದರ್ಶನದೊಂದಿಗೆ ನೆರೆದಿದ್ದ ಸಭಿಕರಿಗೆ ಮನರಂಜಿಸಿದ್ರು. ಕ್ರಿಸ್ಮಸ್ ಕ್ರಿಸ್ತೋತ್ಸವ 2024 ಕಾರ್ಯಕ್ರಮವನ್ನ ಬಲೂನುಗಳನ್ನ ಹಾರಿಬಿಡುವುದರ ಮೂಲಕ ನೆರೆದಿದ್ದ ಗಣ್ಯರು ಚಾಲನೆಯನ್ನ ನೀಡಿದ್ರು. ಕ್ರಿಸ್ಮಸ್ ಭಕ್ತಿಗೀತೆಯಾದ ಸೈಲೆಂಟ್ ನೈಟ್ ಅನ್ನ ಎಲ್ಲ ಕ್ರೈಸ್ತ ಸಭೆಗಳ ಧರ್ಮಗುರುಗಳು ಜೊತೆಯಾಗಿ ಏಕಕಾಲದಲ್ಲಿ ಕೊಂಕಣಿ, ಕನ್ನಡ, ತುಳು, ಮಲಯಾಳಂ ಮತ್ತು ಆಂಗ್ಲ ಭಾಷೆಯಲ್ಲಿ ಹಾಡುವುದರ ಮೂಲಕ ಸಭಿಕರನ್ನ ರಂಜಿಸಿದ್ರು.
ಈ ಸಮಾರಂಭದ ಆರಂಭದಿಂದಲೂ ಕ್ರಿಸ್ಮಸ್ ಹಬ್ಬದ ಸಂದೇಶವನ್ನು ನಮ್ಮ ಈ ಕಾರ್ಯಕ್ರಮಗಳು ಸಾರುತ್ತಾ ಇವೆ. ಕ್ರಿಸ್ತ ಜಯಂತಿ ಎಂದರೆ ಏನು? ಮೊದಲನೇದಾಗಿ ಕ್ರಿಸ್ತ ಜಯಂತಿ ಪ್ರೀತಿಯ ಹಬ್ಬ. ದೇವರು ಮನುಕುಲವನ್ನು ಅದೆಷ್ಟು ಪ್ರೀತಿಸಿದರೆಂದರೆ ತನ್ನ ಏಕೈಕ ಪುತ್ರನನ್ನೇ ಈ ಲೋಕಕ್ಕೆ ಕಳುಹಿಸಿದರು. ಪ್ರೀತಿಯ ನಿಜ ಅರ್ಥ ತ್ಯಾಗ, ಅದರ ಸಂಕೇತ ಶಿಲುಬೆ. ಎರಡನೇದಾಗಿ ಕ್ರಿಸ್ತ ಜಯಂತಿ ಶಾಂತಿಯ ಹಬ್ಬ. ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದಾಗ ದೂತರ ಗಾನವೃಂದವು ಹೇಳಿದ ಮಾತುಗಳು: ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿ. ಯಾರು ಶಾಂತಿಗಾಗಿ ಶ್ರಮಿಸುತ್ತಾರೋ ಅವರು ನಿಜವಾಗಿಯೂ ಭಾಗ್ಯವಂತರು. ಮೂರನೇದಾಗಿ ಕ್ರಿಸ್ತ ಜಯಂತಿ ದೀನತೆಯ ಹಬ್ಬ. ಪ್ರಭು ಯೇಸು ದೇವಪುತ್ರರಾಗಿದ್ದರು ತಮ್ಮ ದೇವತ್ವವನ್ನು ತೊರೆದು ಮಾನತ್ವವನ್ನು ಸ್ವೀಕರಿಸಿದರು.